ಮಿಸಸ್ ಸ್ನೇಹ ಒಬ್ಬ ಹಿರಿಯ ದಕ್ಷ ಅಧಿಕಾರಿ, ಇದಕ್ಕಿಂತ ಮಿಗಿಲಾಗಿ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಎನಿಸಿದವರು. ಇವರ ಸಾಮಾಜಿಕ ಸೇವೆಗೆ ಗೌರವ, ಪ್ರಶಸ್ತಿ, ಸನ್ಮಾನಗಳು ದೊರೆತ ಸಂದರ್ಭದಲ್ಲಿ ಒಂದು ಪತ್ರಿಕಾಗೋಷ್ಠಿ ಕರೆಯಲಾಗುತ್ತದೆ. ಅಲ್ಲಿ, ಕಂಗ್ರ್ಯಾಚುಲೇಷನ್ಸ್ ಮೇಡಮ್, ನಿಮ್ಮ ಸಾಧನೆ ಎಲ್ಲರಿಗೂ ಮಾದರಿ. ನಿಮಗೆ ಈ ಪ್ರಶಸ್ತಿ ಬಂದದ್ದು ಆಶ್ಚರ್ಯ ಆಯ್ತಾ ಅಥವಾ ಎಕ್ಸ್ಪೆಕ್ಟ್ ಮಾಡಿದ್ರಾ ಹೇಗೆ? ಮೊದಲಿಗೆ ಎಲ್ಲ ಮೀಡಿಯಾ ಸ್ನೇಹಿತರಿಗೆ ಧನ್ಯವಾದ. ಪ್ರಶಸ್ತಿ, ಸನ್ಮಾನ ಇದಕ್ಕೋಸ್ಕರ ನಾನು ಕೆಲಸ ಮಾಡೋದಿಲ್ಲ. ನನ್ನ ಸೇವೆ ಜನಪರ, ಜನಹಿತ ಅಷ್ಟೆ. ನನಗೆ ಇದ್ಯಾವ ಆಡಂಬರದಲ್ಲೂ ಆಸಕ್ತಿ ಇಲ್ಲ. ಆದರೆ ಬೇರೆಯವರು ಇದನ್ನ ನೋಡಿ ನಾವು ಏನಾದರೂ ಸಮಾಜಕ್ಕೆ ಕೊಡುಗೆ ನೀಡೋಣ ಅಂತ ಯೋಚನೆ ಮಾಡಲಿ, ಆ ರೀತಿ ಇನ್ಸ್ಪೈರ್ ಆಗೋ ಆಸೆ ನನಗಿದೆ. ಬಿಟ್ಟು ಬೇರೆ ಏನೂ ನಿರೀಕ್ಷೆ ಮಾಡೋಲ್ಲ. ಮೇಡಮ್, ನೀವು ಅತ್ಯಂತ ಪ್ರಾಮಾಣಿಕ ಅಧಿಕಾರಿ ಅಂತ ಹೆಸರು ಮಾಡಿದ್ದೀರಿ. ಇದು ಹೇಗ್ ಸಾಧ್ಯ ಆಯ್ತು? ಭ್ರಷ್ಟರ ಕೂಪದೊಳಗಿದ್ದು ಪರಿಶುದ್ಧವಾಗಿರೋದು ಸ್ವಲ್ಪ ಕಷ್ಟ ಅನಿಸ್ಲಿಲ್ವೇ? <laughs> ಈ ಪ್ರಶ್ನೆ ಇವತ್ತು ನೀವು ನನ್ನ ಕೇಳ್ತಿದ್ದೀರಿ. ಆದ್ರೆ ನಾನು ನಮ್ಮ ತಂದೆಯನ್ನ ಚಿಕ್ಕ ಹುಡುಗಿಯಾಗಿದ್ದಾಗ್ಲೇ ಕೇಳಿದ್ದೆ. ಅವರು ಒಬ್ಬ ಪೊಲೀಸ್ ಅಧಿಕಾರಿಯಾಗಿದ್ರು. ಆಗ ಅವರು ಹೇಳಿದ ಮಾತು ಇನ್ನೂ ನನ್ನ ಮನಸ್ಸಿನಲ್ಲಿ ಹಾಗೆ ಕೂತಿದೆ. ಪ್ರತಿನಿತ್ಯ ನನ್ನನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಹಾಗೆ ಪ್ರೇರೇಪಿಸುತ್ತೆ ಆ ಮಾತು. ಅದೇನು ಅಂತ ಕೇಳಬಹುದಾ? ಖಂಡಿತ. ಅದು ಡಿ ವಿ ಗುಂಡಪ್ಪನವರ ಕಗ್ಗದ ಸಾಲನ್ನ ನಮ್ಮ ತಂದೆ ನನಗೆ ಆಗಾಗ ಹೇಳ್ತಾ ಇದ್ರು. ಎಲ್ರೂ ಕೇಳಿ ತಿಳ್ಕೋಬೇಕು ಅದನ್ನ. ಕಗ್ಗ: ಅನ್ನವುಣುವಂದು ಕೇಳ್, ಅದನ್ನು ಬೇಯಿಸಿದ ನೀರ್, ನಿನ್ನ ದುಡಿತದ ಬೆಮರೋ ಪರರ ಕಣ್ಣೀರೋ, ತಿನ್ನು ನೀಂ ಜಗಕೆ ತಿನಲಿತ್ತನಿತ, ಮಿಕ್ಕೂಟ ಜೀರ್ಣಿಸದ ಋಣಶೇಷ ಮಂಕುತಿಮ್ಮ. ಪದಗಳ ಅರ್ಥ: ಅನ್ನವುಣು ಒಂದು, ಅನ್ನವ ಉಣುವಂದು, ನೀರ್ ನೀರು, ತಿನಲಿತ್ತನಿತ ತಿನಲು ಇತ್ತ ಅನಿತ ಅಂದರೆ ಅಷ್ಟು ಮಾತ್ರ, ಮಿಕ್ಕೂಟ ಮಿಕ್ಕ ಊಟ, ಜೀರ್ಣಿಸದ ಜೀರ್ಣಿಸಿಕೊಳ್ಳಲಾಗದ, ವಾಚ್ಯಾರ್ಥ: ಊಟ ಮಾಡುವಾಗ ಕೇಳಿಕೋ, ಆಹಾರವನ್ನು ಬೇಯಿಸಿದ ನೀರು ನಿನ್ನ ಬೆವರಿನ ಫಲವೋ ಅಥವಾ ಪರರ ಕಣ್ಣೀರಿಂದ ಬಂದದ್ದೋ ಎಂದು. ನೀನು ಜಗತ್ತಿಗೆ ಎಷ್ಟು ನೀಡುತ್ತೀಯೋ ಅಷ್ಟನ್ನು ಮಾತ್ರ ತಿನ್ನಲು ಅರ್ಹನಾಗಿರುತ್ತೀ. ಹಾಗಲ್ಲದೆ ಪಡೆದ ಆಹಾರ ಎಂದಿಗೂ ಜೀರ್ಣವಾಗದೇ ಉಳಿಯುವ ಋಣ. ಕಗ್ಗ ಹೇಳುವುದು ಇದನ್ನೇ. ಊಟ ಮಾಡುವಾಗ ಒಂದು ಕ್ಷಣ ಯೋಚಿಸಬೇಕು. ನನ್ನ ಅನ್ನ ದೊರೆತಿರುವುದು ನನ್ನ ಪ್ರಾಮಾಣಿಕವಾದ ದುಡಿತದ ಫಲವೇ ಅಥವಾ ಪರರಿಗೆ ಅನ್ಯಾಯ ಮಾಡಿ ಲಂಚದಿಂದ ಮೋಸದಿಂದ ಗಳಿಸಿದ ಹಣದಿಂದ ಬಂದದ್ದೇ? ಅನ್ಯಾಯದಿಂದ ಬಂದ ಹಣ ಪರರ ಕಣ್ಣೀರಿನ ಶಾಪದ ಫಲ. ನಾನು ಜಗತ್ತಿಗೆ ಪ್ರಾಮಾಣಿಕತೆಯಿಂದ ಏನನ್ನು ಕೊಡುತ್ತೇನೋ ಅಷ್ಟನ್ನು ಮಾತ್ರ ಪಡೆಯುವ ಅರ್ಹತೆ ನನಗಿದೆ. ಅದಲ್ಲದೆ ಕುಟಿಲೋಪಾಯಗಳಿಂದ ಬಂದ ಹಣ ವಿಷವಿದ್ದ ಹಾಗೆ, ಅದು ಜೀರ್ಣಿಸಲಾಗದ ಋಣಶೇಷ. ಪ್ರಾಮಾಣಿಕವಾಗಿ ದುಡಿದ ಹಣವನ್ನೇ ಅರಗಿಸಿಕೊಳ್ಳಲು ಕಷ್ಟವಾಗಿರುವಾಗ ಶಾಪದ ಹಣ ಒಳ್ಳೆಯದನ್ನು ಮಾಡೀತೆ? ತಿಂದ ಪಾಪದ ಹಣ ಅದರ ಅನೇಕ ಪಟ್ಟನ್ನು ಕಕ್ಕಿಸಿಬಿಡುತ್ತದೆ ಎಂಬುದು ಈ ಕಗ್ಗದ ಸಾರ.